ಸಮನ್ವಯ ಸಮಿತಿ, ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸರಳುಗಳ ಹಿಂದೆ. ಲೇಖಕರು ಕೆ.ಆರ್.ಎಸ್. ಮೂರ್ತಿ. ಮಂದ ಬೆಳಕಿನ ಜೈಲಿನ ಕೋಣೆಯಲ್ಲಿ ವಿಕಾಸ್ ಕಪೂರ್ ಕಿರಿದಾದ ಹಾಸಿಗೆಯ ಮೇಲೆ ಕುಳಿತು ಎತ್ತರದಲ್ಲಿದ್ದ ಪುಟ್ಟ ಕಿಟಕಿಯತ್ತ ದೃಷ್ಟಿ ಹಾಯಿಸಿದ್ದ. ಕ್ಷೀಣವಾಗಿದ್ದ ಆ ಚೌತಿಯ ಚಂದ್ರ ಮನಸ್ಸನ್ನು ಹಿತಗೊಳಿಸುವುದಾದರೂ ಹೇಗೆ? ಒರಗಿದರೆ ತಣ್ಣನೆಯ ಕಾಂಕ್ರೀಟ್ ಗೋಡೆ. ಮನಸ್ಸು ಭೂತಕಾಲದಲ್ಲಿ ಅಲೆದಾಡಿ ಜೀವನ ಕ್ಷಣಗಳ ಫಿಲ್ಮ್ ರೀಲನ್ನು ಓಡಿಸುತ್ತಿತ್ತು. ವಿಕಾಸ್ ತನ್ನ ವೃತ್ತಿ ಜೀವನದ ಸಂಪತ್ತಿನಿಂದ ಸವಲತ್ತಿನ ಜೀವನವನ್ನು ನಡೆಸುತ್ತಿದ್ದವ. ಆದರೆ ಅದು ಕೇವಲ ಮೇಲ್ಮೈ. ಅದರ ಅಡಿಯಲ್ಲಿದ್ದುದು ಮಿತಿಮೀರಿದ ಆಕಾಂಕ್ಷೆ, ವ್ಯಾವಹಾರಿಕ ಒಡನಾಟದ ಬಿರುಕುಗಳು ಮತ್ತು ಓರೆ ಕೋರೆಗಳಿಂದಾದ ನೈತಿಕತೆಯ ಪತನ. ಪ್ರತಿಷ್ಠೆ ಮತ್ತು ಲಾಭಕ್ಕೆ ಮೌಲ್ಯಗಳನ್ನು ರಾಜಿ ಮಾಡಿಕೊಂಡಾಗ ಆಗುವ ಹಾನಿ. ಆಯ್ಕೆಗಳು ಉನ್ನತಿಗೆ ಕಾರಣ, ಹಾಗೆಯೇ ಅಧೋಗತಿಗೂ. ಆ ಅರಿವು ನುಣುಚಿಕೊಂಡಾಗ ಬ್ಯಾಂಕ್ ಲೋನ್ ಫ್ರಾಡುಗಳು ಮತ್ತಿತರ ಅಕ್ಷಮ್ಯ ಅಪರಾಧಗಳ ಉಸುಕಿನಲ್ಲಿ ಸೆಳೆತಕ್ಕೆ ವಿಕಾಸ್ ಸಿಲುಕಿಕೊಳ್ಳಲಾರಂಭಿಸಿದ. ತನ್ನ ನಿರ್ಧಾರಗಳನ್ನು ವಿರೋಧಿಸಿ ಅಡ್ಡ ನಿಲ್ಲುತ್ತಿದ್ದನೆಂಬ ಕಾರಣಕ್ಕೆ ಬಿಸ್ನೆಸ್ ಪಾರ್ಟ್ನರ್ ಅಜಯ್ ಅಗರ್ವಾಲನ ಜೊತೆಗಿನ ಸೆಣಸಾಟ ಮತ್ತು ಸತತ ಕೋಪ ಸಂದರ್ಭದಲ್ಲಿ ಒಡಕು ತಂದಿತ್ತು. ಅಜಯ್ ಪಾರ್ಟ್ನರ್ಶಿಪ್ ಬಿಡಲು ತಯಾರಿಲ್ಲ. ದಾರಿ ಸುಗಮವಾಗಬೇಕಾದರೆ ಏನು ಮಾಡಬಹುದು? 9 ವರ್ಷಗಳ ಹಿಂದಿನ ಒಂದು ಕೆಟ್ಟ ರಾತ್ರಿ ವಿಷಘಳಿಗೆ. ಅಂಡರ್ಗ್ರೌಂಡ್ ಆಪರೇಟರ್ಗಳಿಗೆ ಸುಪಾರಿ ಕೊಟ್ಟಾಗ ಅಜಯನ ಕೊಲೆಯಾಗಿತ್ತು. ಬಲವಾದ ಸಾಕ್ಷ್ಯಾಧಾರಗಳು ಮುಳುವಾದವು. ವಿಕಾಸ್ ಎದ್ದು ನೀರು ಕುಡಿದು ಶತಪಥ ಹಾಕಿ ಮತ್ತೆ ಕುಳಿತ. ತಾನು ನೋಯಿಸಿದ ಜನರ, ತನ್ನನ್ನು ನಂಬಿದವರ ಬಿಂಬಗಳು ತೆರೆಯ ಮೇಲೆ ಹರಡಿಕೊಳ್ಳುತ್ತಿದ್ದಂತೆ ಅವರ ಕಣ್ಣುಗಳಲ್ಲಿನ ನಿರಾಶೆ, ಹತಾಶೆ ಈಗ ಅರ್ಥವಾಗತೊಡಗಿತ್ತು.
ವೈಯಕ್ತಿಕ ಆಕಾಂಕ್ಷೆಗಳಿಂದ ತಾನು ಕುರುಡನಾಗಿದ್ದು ಹೇಗೆ? ಸರಿ ಮತ್ತು ತಪ್ಪುಗಳ ಪರಿಕಲ್ಪನೆಯೊಂದಿಗೆ ಸೆಣಸಾಡಿದ. ಸರಳುಗಳ ಚೌಕಟ್ಟಿನಲ್ಲಿ ಆಗುತ್ತಿರುವ ಈ ವಿಶ್ಲೇಷಣೆ ನನ್ನ ಆಫೀಸಿನ ನಾಲ್ಕು ಗೋಡೆಗಳ ನಡುವೆ ಏಕೆ ಆಗಲಿಲ್ಲ? ವಿವೇಕ ತುಕ್ಕು ಹಿಡಿದುದ್ದಾದರೂ ಹೇಗೆ? ಸಂಸಾರ ನುಚ್ಚುನೂರಾಗಿ ಮರ್ಯಾದೆ ಗೌರವಗಳು ನಾಶವಾದ ಮೇಲೆ ಸಾಧನೆಯಾದರೂ ಏನು? ವರ್ಷಗಳ ನಂತರ ಜೈಲಿನಿಂದ ಬಿಡುಗಡೆಯಾದರೆ ಅದು ನಿಜಕ್ಕೂ ಬಿಡುಗಡೆಯೇ? ನನ್ನ ಪಾಪ ಪ್ರಜ್ಞೆಯ ಸರಳುಗಳಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ? ತಲೆ ಎತ್ತಿ ಓಡಾಡಬಲ್ಲನೇ? ಮನಸ್ಸು ಶಾಂತಿ ಸಮಾಧಾನಗಳ ಅಂಚನ್ನೂ ಮುಟ್ಟುವ ಶಕ್ತಿ ಇಲ್ಲದೆ ಮುದುಡಲಾರಂಭಿಸಿತ್ತು. ಯೋಜನೆಗಳ ಆಲೋಚನೆಗಳನ್ನು ಹಗಲಿರುಳು ಮಾಡಿ ನುರಿತವನಿಗೆ ತಾನು ಮಾಡಿದ ತಪ್ಪುಗಳಿಗೆ ಪ್ರಾಯಶ್ಚಿತ್ತದ ವಿಧಾನವೂ ಒಂದು ರಾತ್ರಿ ಹೊಳೆದಿತ್ತು. ಮರುದಿನ ತನ್ನ ಲಾಯರನ್ನು ಕರೆಸಿ ತನ್ನ ಎಲ್ಲ ಹಣ ಮತ್ತು ಆಸ್ತಿಯನ್ನು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳು ಮತ್ತು ಅಂಧ ಮಕ್ಕಳ ಶಾಲೆಗಳಿಗೆ ತಲುಪಿಸುವ ಯೋಜನೆ ಸಿದ್ಧಪಡಿಸಿದ. ತನ್ನ ಹೆಂಡತಿ ಮಕ್ಕಳಿಗೆ ಸಾಕಾಗುವಷ್ಟು ಮಾತ್ರ ಬಿಟ್ಟುಕೊಟ್ಟ. ಈ ಕ್ರಮ ಸ್ವಲ್ಪ ಮಟ್ಟಿನ ಸಮಾಧಾನ ತಂದಿತ್ತು. ಅಂದಿನಿಂದ ನಿತ್ಯದ ಸೇವನೆಯಾಗಿದ್ದ ತನ್ನ BP ಮಾತ್ರೆಗಳನ್ನು ತೆಗೆದುಕೊಳ್ಳದೆ ಹಾಸಿಗೆಯ ಕೆಳಗೆ ಇಡತೊಡಗಿದ. 100 ಮಾತ್ರೆಗಳು ಒಟ್ಟಾದ ಅಂದು ಒಂದೊಂದಾಗಿ ನುಂಗಿ ನೀರು ಗುಟುಕರಿಸಿ ಕಿಟಕಿಯತ್ತ ದೃಷ್ಟಿ ಹಾಯಿಸಿ ಕುಳಿತಿದ್ದ. ಬಿಡುಗಡೆಯ ಕ್ಷಣದ ನಿರೀಕ್ಷೆಯಲ್ಲಿ. ನಮಸ್ಕಾರ.